Sanjevani.
ಈಗ ಬೆಂಗಳೂರಿಂದ, ಅಂದರೆ ಬೆಂಗಳೂರು ಸಿಟಿಯಿಂದ ಎಷ್ಟು ದೂರ ಬರೋದು ಎಷ್ಟು ಕಷ್ಟ ಅಂತ ಗೊತ್ತು. ಆದರೂ ನಮ್ಮನ್ನ ಮಾತಾಡ್ಸೋಕ್ಕೆ ಎಲ್ಲರೂ ಇಷ್ಟು ದೂರ ಬಂದಿದ್ದೀರಾ. ತುಂಬ ದೊಡ್ಡ ಧನ್ಯವಾದಗಳು. ನಿಮಗೆ ಕ್ಲಾಪ್ಸ್ ಹೊಡಿಬೇಕು ಫಸ್ಟು. Thank you. ರೈಟಿಂದ ಮಾತಾಡ್ತಾ ಬರ್ತೀನಿ. ವಿಕ್ರಮ್ ಮಾಸ್ಟರ್, ಇನಿಷಿಯಲಿ ಅವ್ರು ಹೇಳ್ದಂಗೆ ಸಿಕ್ಸರಿಂದ ಜೊತೆಗೆ ಕೆಲಸ ಮಾಡ್ತಿದ್ವಿ ನಾವು. ಅವಾಗ ಅವ್ರನ್ನ ವಿಕ್ಕಿ ಅಂತಿದ್ದೆ. ಇವಾಗ ಆ ಥರ ಕರೆಯೋಕ್ಕೆ ಮನಸ್ಸು ಬರಲ್ಲ, ವಿಕ್ರಮ್ ಮಾಸ್ಟರ್ ಅಂತಾನೆ ಕರೆಯೋದಕ್ಕೆ ಮನಸ್ಸು ಬರುತ್ತೆ. ಯಾಕಂದರೆ ಅದು ಅವ್ರ ಅಚೀವ್ಮೆಂಟ್. ಅಲ್ಲಿಂದ ಇಲ್ಲಿವರೆಗೂ ಬಂದು ಎಷ್ಟು ಅಚೀವ್ ಮಾಡಿದ್ದಾರೆ ಅಂದರೆ, ಅವರ ಸ್ನೇಹಿತರಾದ್ರೂ ಹೆಸರಿಟ್ಟು ಕರೆಯೋಕ್ಕೆ ನಮಗೆ ಮುಜುಗರ ಆಗುತ್ತೆ ಅಂದರೆ ಅದು ಅವ್ರ achievement. He's done the fabulous work. ಸಾಕಷ್ಟು ಸಿನಿಮಾಗಳ ಜೊತೆಗೆ ಕೆಲಸ ಮಾಡಿದ್ದೀವಿ. ನಾನು ಅವ್ರಿಗೆ ಮುಂಚೆ ರೇಗಿಸ್ತಿದ್ದೆ ಕೂಡ, ವಿಕ್ಕಿ ಎಷ್ಟು ಚೆನ್ನಾಗಿದ್ದೀರಾ ನೋಡೋದಕ್ಕೆ, ನೀವು ಹೀರೋ ಆಗ್ಬಿಡಿ ಅಂತ. ಬಟ್ ಅವರು ಫೈಟ್ ಮಾಸ್ಟರ್ ಆಗಿರೋದು ನಮ್ಮ ಪುಣ್ಯ ಅಂತ ಹೇಳ್ಬೋದು. ಯಾಕಂದರೆ ನಮ್ಗೆ ಈ ಥರ ಫೈಟ್ಗಳು ಸಿಗ್ತಿದೆ ನಮ್ಮ ಸಿನಿಮಾಲಿ. Thank you master, you done fantastic work. ಬರೀ ನಮ್ಮ ಸಿನಿಮಾಗೆ ಅಂತಲ್ಲ, ಇಡೀ ಕನ್ನಡ ಚಿತ್ರರಂಗದ ಹೆಮ್ಮೆ ನೀವು. ನ್ಯಾಷನಲ್ ಅವಾರ್ಡ್ ಎರಡು ಬರೋದು ತಮಾಷೆ ಅಲ್ಲ. ನಾನು ಮೊನ್ನೆ ಸ್ಟೇಟ್ ಅವಾರ್ಡ್ ಬಂದಾಗಲೇ ತುಂಬ ಹೆಮ್ಮೆಯಲ್ಲಿದ್ದೆ, ಹಬ್ಬ ಬಂದಿದೆ ಅಂತ. ಬಟ್ ಇಲ್ಲಿ ಎರಡು ನ್ಯಾಷನಲ್ ಅವಾರ್ಡ್ ತಗೊಂಡವ್ರು ಕೂತಿದ್ದಾರೆ. ಅಭಿ ನಮ್ಮ ಕ್ಯಾಮ್ರಾಮನ್, ಗುರುದು ಅವ್ರದ್ದು ಕಾಂಬಿನೇಷನ್ ಸಖತ್ ಮಜಾ ಇರುತ್ತೆ ನನಗೆ. ಆ ಥರ ಇದ್ದಾಗ ಒಂದು ಬಾಯ್ ಫ್ರೆಂಡ್ ಗರ್ಲ್ ಫ್ರೆಂಡ್ ಹೇಗೆ ಜೊತೆ ಕೆಲಸ ಮಾಡಿದ್ರೆ ಹೇಗಿರುತ್ತೆ ಆ ಥರ ಅನ್ಸುತ್ತೆ. ಅಲ್ಲಲ್ಲೇ ಮುದ್ದು ಮುದ್ದಾಗಿ ಜಗಳ ಆಡ್ತಾರೆ, ಮುದ್ದು ಮುದ್ದಾಗಿ ಮುನಿಸ್ಕೊಳ್ತಾರೆ. ಬಟ್ ಆ ಮುದ್ದಾದ ಕೋಪದಲ್ಲಿ ಮುನಿಸಿಂದ ಒಂದು ಬ್ಯೂಟಿಫುಲ್ ಕೆಲಸ, ಒಂದು ಬ್ಯೂಟಿಫುಲ್ ಶಾಟ್ ಆಚೆ ಬರುತ್ತೆ. ಅವರಿಬ್ಬರು ಕಾಂಬಿನೇಷನ್ ಹೀಗೆ ಇರಲಿ. ಮುಂದಕ್ಕೆ ಎಷ್ಟೇ ಸಿನಿಮಾ ಮಾಡಿದ್ರು ನೀವಿಬ್ರು ಜೊತೆಗೆ ಮಾಡಿ. ಮುಂದಕ್ಕೆ ನನ್ನ ಜೊತೆ ಮಾಡ್ತಿರೋ ಬಿಡ್ತಿರೋ, ನೀವಿಬ್ರು ಜೊತೆಗೆ ಇರಿ ಪ್ರತಿಯೊಂದು ಸಿನಿಮಾ ಅಲ್ಲಿ. ಯಾಕಂದ್ರೆ ನಿಮಗೆ ಗೊತ್ತಾಗುತ್ತೆ, ಕರಾವಳಿ ತೆರೆ ಮೇಲೆ ಬಂದಾಗಲಿ, ಈಗಾಗಲೇ ಒಂದಷ್ಟು ಟೀಸರ್ಸ್ನ ಟ್ರೇಲರ್ಸ್ನ ನೋಡಿದ್ದೀರಾ. ಬಟ್ ನಾವು ಅದನ್ನು ಕಂಪ್ಯೂಟ್ರಲ್ಲಾಗಲಿ, ಟಿವಿಯಲ್ಲಾಗಲಿ, ಫೋನಲ್ಲಿ ನೋಡೋದು ಬೇರೆ. ಆ ಒಂದು ಸಿಲ್ವರ್ ಸ್ಕ್ರೀನ್ ಮೇಲೆ ಕರಾವಳಿ ನೋಡಿದಾಗ ಖಂಡಿತವಾಗ್ಲೂ ಒಂದು ತುಂಬ ವಿಭಿನ್ನವಾದ ಎಕ್ಸ್ಪೀರಿಯನ್ಸ್ ಇರುತ್ತೆ. ಗುರು ಅವರು ನನಗೆ ಮೊದಲನೇ ಬಾರಿ ಕತೆ ಹೇಳಿದಾಗ, ಸಿನಾಪ್ಸಿಸ್ ಕೊಟ್ಟಾಗ ಎಕ್ಸೈಟ್ಮೆಂಟ್ ತುಂಬ ಆಯಿತು ನನಗೆ. ಈ ಥರದ್ದೊಂದು ಸಿನಿಮಾ ಮಾಡಬೇಕು, ಈ ಥರದ್ದೊಂದು ಕತೆ ಮಾಡಬೇಕು ಅಂತ. ಬಟ್ ಎಲ್ಲೋ ಈ ಥರದ್ದು ನಾವು ತುಂಬ ಅಂದ್ಕೊಂಡಾಗ ಒಂದು ಭಯ ಇರುತ್ತೆ, ಇದನ್ನು ನಾವು ತೆರೆ ಮೇಲೆ ತರ್ಬೋದಾ ಅನ್ನೋ ಒಂದು ಡೌಟ್ ಇರುತ್ತೆ. ಬಟ್ ಕರಾವಳಿ ನನಗೆ ಹೇಗೆ ಅಂದರೆ, ಈಗ ತುಂಬ ಹೊಸ ಎಕ್ಸ್ಪೀರಿಯನ್ಸ್ ಅಂದರೆ, ನಾವು ಮೊದಲನೇ ಸಲ ಸೈಕಲ್ ಓಡ್ಸೋದು ಕಲ್ತಾಗ, ಮೊದಲನೇ ಸಲ ಕಾರ್ ಓಡ್ಸೋದು ಕಲ್ತಾಗ, ಇಲ್ಲ ಮೊದಲನೇ ಸಲ ಪ್ರೀತಿ ಆದಾಗ, ಇವೆಲ್ಲವೂ ತುಂಬ ಒಳ್ಳೆ ಎಕ್ಸ್ಪೀರಿಯನ್ಸ್. ಅದನ್ನು ಅಚೀವ್ ಮಾಡಿದಾಗ, ಅಂದರೆ ಇನಿಷಿಯಲಿ ತುಂಬ ಕಷ್ಟ ಅನ್ಸುತ್ತೆ ಇವೆಲ್ಲ ಜೀವನದಲ್ಲಿ. ಇಲ್ಲ ಮೊದಲನೇ ಸಲ ಈಜು ಹೊಡಿಯೋದು ಕಲ್ತಾಗ ಹೋಗೋದಕ್ಕೆ ಭಯ ಆಗುತ್ತೆ, ಬಟ್ ಅದನ್ನು ಕಲ್ತ ಮೇಲೆ ಒಂದು ಸೆನ್ಸ್ ಆಫ್ ಅಚೀವ್ಮೆಂಟ್ ಇರುತ್ತೆ. ಬಟ್ ಇದನ್ನೆಲ್ಲ ಹೇಳ್ಕೊಡೋದಕ್ಕೆ ಒಬ್ಬ ಗೆಳೆಯ ಬೇಕು. ಆ ಗೆಳೆಯ ಗುರು. He's been there through this film.
ತುಂಬ ಅದ್ಭುತವಾದ ಒಂದು ಎಕ್ಸ್ಪೀರಿಯನ್ಸ್ ನನಗೆ. ಖಂಡಿತವಾಗ್ಲೂ ಫಿಸಿಕಲಿ, ಮೆಂಟಲಿ ಎಲ್ಲರೂ ತುಂಬ ಶ್ರಮ ಪಟ್ಟಿದ್ದೀವಿ. ಊಟ ಬಿಟ್ಟು, ನಿದ್ದೆ ಬಿಟ್ಟು, ಕೈ ಕಾಲು ಮುರ್ಕೊಂಡು ಸಾಕಷ್ಟು ಸಾಧನೆ ಮಾಡಿದ್ದೀವಿ. ಫಿಸಿಕಲಿ, ಮೆಂಟಲಿ ನಮ್ಮಲ್ಲಿ ನಾವೇ ಸಾಧನೆ ಮಾಡ್ಕೊಂಡಿದ್ದೀವಿ to be a better person, probably better technician, better actor. ನಾವೆಲ್ಲರೂ ಅದನ್ನು ಮಾಡಿದ್ದೀವಿ. ನಮಗೆ ಆಲ್ರೆಡಿ ಒಂದು ಸೆನ್ಸ್ ಆಫ್ ಅಚೀವ್ಮೆಂಟ್ ಬಂದಿದೆ, ಒಂದು ಸ್ಯಾಟಿಸ್ಫ್ಯಾಕ್ಷನ್ ಬಂದಿದೆ. ಸೊ ಇಲ್ಲಿ ನಿಮ್ಮೆಲ್ಲರ ಮುಂದೆ ಗುರುಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ. Thank you for being that friend to guiding through this. ಯಾಕಂದ್ರೆ ಭಾಳ ಒಂದು ಭಯಪಟ್ಟು ಮಾಡಿದಂಥ ಒಂದು ಪಾತ್ರ ನಾನು. ಬಟ್ ಇವತ್ತು ಒಂದು ಸೆನ್ಸ್ ಆಫ್ ಅಚೀವ್ಮೆಂಟ್, ಒಂದು ಸೆನ್ಸ್ ಆಫ್ ಕಾನ್ಫಿಡೆನ್ಸ್ ಇದೆ. ಸಂಪದ ಅವರೇ, thank you for all the good words. ಅವರು ಇನಿಷಿಯಲಿ ಬಂದಾಗ ನಮ್ಮ ಸಿನಿಮಾಗೆ ಅವರು ಟ್ಯಾಲೆಂಟ್, ಡೆಡಿಕೇಶನ್, ಇದೆಲ್ಲದಕ್ಕಿಂತ ಒಂದು ಸಿನ್ಸಿಯಾರಿಟಿ ಕೆಲಸದ ಬಗ್ಗೆ. ನಮ್ಮ ಚಿತ್ರರಂಗದಲ್ಲಿ ಎಲ್ಲವೂ ಟೆಕ್ನಿಷಿಯನ್ಸ್ಗಾಗಲಿ ಆ್ಯಕ್ಟರ್ಸ್ಗಾಗಲಿ ಆ ಸಿನ್ಸಿಯಾರಿಟಿ ಬೇಕು, ಆ ಒಂದು dedication. First day cinema shooting ಆದಾಗ ಹೇಗಿರ್ತೀವಿ, ಲಾಸ್ಟ್ ಡೇನು ಹಾಗೇ ಇದ್ದರೆ ಏನೋ ನಾವು ಓಕೆ ಕರೆಕ್ಟಾಗಿ ಕಲ್ತಿದ್ದೀವಿ ಏನೋ ಅಂತ. And she's been the same, and ಸಾಕಷ್ಟು ಡೆವಲಪ್ಮೆಂಟ್ ಅವ್ರಿಗೆ ಕಾಣಿಸಿದೆ. ಆ್ಯಂಡ್ ಬರೀ ನಮ್ಮ ಸಿನಿಮಾ ಅಲ್ಲ, ಶುರು ಆದಮೇಲೆ ಈಗ ಬೇರೆ ಭಾಷೆಗಳಲ್ಲೂ ಸಾಕಷ್ಟು ಸಿನಿಮಾಗಳು ಮಾಡ್ತಿದ್ದಾರೆ. ಎಕ್ಸ್ಟ್ರೀಮ್ಲಿ ಪ್ರೌಡ್ ನೀವು ನಮ್ಮ kannada actress ಆಗಿ ಅಲ್ಲೂ ಹೋಗಿ ಸೂಪರ್ ಕೆಲಸ ಮಾಡ್ತಿದ್ದೀರಾ ಅಂತ. ಮಿತ್ರ ಸರ್ ಜೊತೆ ಕೆಲಸ ಮಾಡೋದು ಸಖತ್ ಮಜಾ ಇರುತ್ತೆ. ಬರೀ ಕೆಲಸದಲ್ಲ, ಕೆಲಸ ಮುಗಿಸಿದ ಮೇಲೂ ಇಬ್ರು ಸಾಕಷ್ಟು ಮಜಾ ಮಾಡ್ತೀವಿ. ಸೊ ಶೂಟಿಂಗ್ ಮುಗಿದ ಮೇಲೂ ಸಾಕಷ್ಟು ಮಜಾ ಮಾಡ್ತೀವಿ. Is a super friend. ಜಂಬೂ ಸವಾರಿಯಿಂದ ಇವತ್ತಿನವರೆಗೂ ನಮ್ಮ ಒಂದು ಜರ್ನಿ ಕಂಟಿನ್ಯೂ ಆಗಿದೆ. And he's a fabulous actor. ನಾಯಕ ನಟನ ಕೂಡ ಕೆಲಸ ಮಾಡಿದ್ದಾರೆ, ಅದ್ಭುತವಾಗಿ ಮಾಡಿದ್ದಾರೆ. ಇಂಥ ನಟನ ಉಪಯೋಗಿಸ್ಕೊಳ್ಳೋದು ಕಮ್ಮಿ ಅಂತ ನಾನು ಹೇಳ್ತೀನಿ. ಇವ್ರನ್ನ ಇನ್ನೂ ಜಾಸ್ತಿ ಉಪಯೋಗಿಸ್ಕೊಳ್ಬೇಕು, ಅದರ ಜವಾಬ್ದಾರಿ ನಮ್ಮದು ಸರ್. ಆ್ಯಂಡ್ ಚಿದು, ನಾನು ಚಿದು ಅಂಕಲ್ ಅಂತ ಹೇಳ್ತೀನಿ. ಎಲ್ರಿಗೂ ಶ್ರೀಧರ್ ಅಂತ ಗೊತ್ತು, ನಾನು ಚಿದು ಅಂಕಲ್ ಅಂತೀನಿ. ಅವ್ರು ನನ್ನ ಪುಟ್ಟ ಮಗು ಅಲ್ಲ, ಹುಟ್ಟಿದಾಗಿಂದ ನನ್ನ ನೋಡಿದ್ದಾರೆ. ಹುಟ್ಟಿದಾಗ ಬಿಡಿ, ನಮ್ಮ ತಂದೆ ತಾಯಿ ಮದುವೆ ಆದಾಗಲೂ ಅವ್ರು ಅಲ್ಲೇ ಇದ್ದರು. ನಮ್ಮ ತಂದೆ ತಾಯಿ ಓಡೋಗಿ ಮದುವೆ ಆದಾಗಿಂದ ಅವರು ಜೊತೆಗಿದ್ದಾರೆ. ಅದಕ್ಕೆ ಅವ್ರು ಪ್ರಜ್ವಲ್ ಅವರು ಅಂದಾಗ ನಾನು ಪಟ್ಟಂತ ನೋಡಿದೆ, ಅವರು ಅಲ್ಲ ಅವನು ಅಂತ. ಸೊ ಅವ್ರು ಅಲ್ಲಿಂದ ಜೊತೆಗೆ ಬಂದಿದ್ದಾರೆ. ಆ್ಯಂಡ್ ಅವರು ಸ್ಕ್ರಿಪ್ಟ್ ನ ಕರೆಕ್ಷನ್ಸ್ಗೆ ಸಾಕಷ್ಟು ಜನ ಅವ್ರ ಹತ್ರ ಹೋಗ್ತಾರೆ ಆ್ಯಂಡ್ ಸಾಕಷ್ಟು ಜನ ಆ್ಯಕ್ಟಿಂಗ್ ಕಲಿತಾರೆ. ಸೊ ಹೀಸ್ ನಮ್ಮಪ್ಪ ಹೇಗೆ ಲೆಜೆಂಡ್ ಅನ್ಬೋದು, ಚಿದು ಅಂಕಲ್ಗೂ ಹಾಗೆ ಅನ್ಬೋದು, is a legend. Ravi ಅಣ್ಣ ಸಾಕಷ್ಟು ಕಷ್ಟ ಕೊಟ್ಟಿದ್ದಾರೆ ನನಗೆ ಶೂಟಿಂಗ್ ಟೈಮಲ್ಲಿ, ಯಾವಾಗಲೂ ಹಿಂದೆನೇ ಇರೋರು. ಬಟ್ ಇಂಥ ಒಂದು ಅದ್ಭುತವಾದ ಒಂದು ತಂಡದ ಜೊತೆ ಇಂಥ ಒಂದು ಅದ್ಭುತವಾದ ಸಿನಿಮಾ ಬರ್ತಿದೆ ಅನ್ನೋದಕ್ಕೆ ಬಹಳ ಸಂತೋಷ ಆಗುತ್ತೆ.
ನಮ್ಮ ಕತೆ ಹೇಗಂದ್ರೆ, ಒಂದು ಕಾಮನ್ ಮ್ಯಾನ್ ಸೂಪರ್ ಹೀರೋ ಆದಾಗ ಹೇಗಿರುತ್ತೆ ಅದನ್ನು ನೀವು ನೋಡ್ಬೋದು. ನೀವು ಸೂಪರ್ ಮ್ಯಾನ್ನ ಸೂಪರ್ ಮ್ಯಾನ್ ಆಗಿ ಸಿನಿಮಾಲ್ ನೋಡಿದ್ಮೇಲೆ ಅದಕ್ಕೆ ಮೇಲ್ ಸೂಪರ್ ಮ್ಯಾನ್ ಏನೂ ಮಾಡೋದಕ್ಕಾಗಲ್ಲ, ಯಾಕಂದ್ರೆ that's the maximum strength of Superman. But ಒಬ್ಬ ಸಾಮಾನ್ಯ ವ್ಯಕ್ತಿ ಒಂದು ಸೂಪರ್ ಮ್ಯಾನ್ ಆಗ್ತಾನೆ ಅಂದರೆ ಅದು ಒಂದು ವಿಕ್ಟ್ರಿ ಇರುವಂಥ ಒಂದು ಕತೆ. ಅದು ಖಂಡಿತವಾಗ್ಲೂ ನೀವು ಕರಾವಳಿಲಿ ನೋಡ್ತೀರಾ, ಒಂದು ಹೊಸ ಜಗತ್ತು ಕರಾವಳಿಲಿ ನೋಡ್ತೀರಾ. ಆ್ಯಂಡ್ ಮತ್ತೊಮ್ಮೆ thank you ನಿಮ್ಮ ಸಪೋರ್ಟ್ಗೆ, ಜನ ತೋರಿಸ್ತಿರೋ ಪ್ರೀತಿಗೆ. ಇದೇ ಪ್ರೀತಿ ಹೀಗೆ ಕಂಟಿನ್ಯೂ ಆಗಲಿ. ಖಂಡಿತವಾಗ್ಲೂ ಕಾನ್ಫಿಡೆನ್ಸ್ ಅಂತ ಹೇಳ್ತೀನಿ, ಕರಾವಳಿ ನೋಡಿದ ಮೇಲೆ ನೀವಿಷ್ಟು ಜನ ನಮ್ಮ ಬೆನ್ ತಟ್ತೀರಾ. Thank you.
ಪ್ರತಿಯೊಂದು ಫ್ರೇಮ್ ಕೂಡ ಒಂದು ಪೇಂಟಿಂಗ್ ಥರ ಇತ್ತು. It was very nice to see ಒಂದು ಚಿಕ್ಕ ಸ್ಕ್ರೀನಲ್ಲೇನೆ. ಸೊ ನಾಳೆ ದಿವಸ ನೀವೆಲ್ಲ ದೊಡ್ಡ ಸ್ಕ್ರೀನಲ್ಲಿ ನೋಡಿದಾಗ ಈ ಎಕ್ಸ್ಪೀರಿಯನ್ಸ್ ಒಂದು ಕಂಪ್ಲೀಟ್ಲಿ ಡಿಫ್ರೆಂಟ್ ವರ್ಲ್ಡ್ನ ನೋಡ್ತೀರಾ. ಸೊ thanks to Abhi. ಹಾಗೆ ನಮ್ಮ ಆ್ಯಕ್ಟರ್ಸ್ ಮಿತ್ರಾ ಸರ್, ಶ್ರೀಧರ್ ಸರ್ ಅವರೆಲ್ಲ ನನಗೆ ಹೇಳ್ಕೊಟ್ಟಿರೋಷ್ಟು ನಾನು I think I really have to pay ನನಗೆ. ಅಷ್ಟು ಆ್ಯಕ್ಟಿಂಗ್ ಬಗ್ಗೆ, ಲೈಫ್ ಬಗ್ಗೆ ಅಷ್ಟು ಕಾನ್ವರ್ಸೇಷನ್ಸು. ಮತ್ತು ಒಂದು ಟೂ ಮಂತ್ಸ್ ಕಂಪ್ಲೀಟ್ಲಿ ನಾವು ಮಂಗಳೂರಿನಲ್ಲಿದ್ವಿ. ಸೊ ಎಲ್ಲರೂ ಒಂದು ಫ್ಯಾಮಿಲಿ ಥರ ಈ ಸಿನಿಮಾನ ಮಾಡಿದ್ದೀವಿ. So thank you so much ಪ್ರತಿಯೊಂದು ಕಾಸ್ಟ್ ಮೆಂಬರ್ಸಿಗೂ. ಹಾಗೆ ನಮ್ಮ ಏಡೀಸ್ ಪ್ರತಿಯೊಬ್ಬರು ಒಂದು, this is a very strong, the best AD group I have seen. ಒಂದು ಶೌಟ್ ಔಟ್ ನಿಮ್ಮೆಲ್ರಿಗೂ. One of my favourite AD teams, the most responsible AD teams. So thanks to ADs, crew members, technicians ಎಲ್ಲರಿಗೂ. ಲಾಸ್ಟ್ನಲ್ಲಿ <laughs> save the best for the last, Prajwal. I think ನಾನು ಮುಹೂರ್ತ ಮಾಡಿದಾಗ ಪ್ರಜ್ವಲ್ ಅವ್ರು ನಂಗೆ ಇನ್ನೂ ಪರಿಚಯ ಇರಲಿಲ್ಲ. ಅವತ್ತೇ ಫಸ್ಟ್ ಮೀಟ್ ಆಗಿದ್ದು ನಾನು. ಅವ್ರ ಹೆಸರು ಹೇಳೋದು ಮರ್ತೋಗಿದ್ದೆ. But today it is so safe to say that he's one of my favourite people, apart even as a friend. So he's, ಅಂದರೆ ಅವರು ಎಷ್ಟನೇ ಮೂವಿ ನಿಮ್ಮದು? ಅವ್ರ 40th ಮೂವಿನಲ್ಲಿ ಮಾಡ್ತಿದ್ದೀನಿ ನಾನು. But he's been so supportive, he's been fantastic as a co actor. ನಿಮ್ಮಿಂದ ತುಂಬ ಕಲ್ತಿದ್ದೀನಿ. <laughs> Thank you, thanks to you. And ಎಲ್ಲರೂ ಸದ್ಯದಲ್ಲೇ ನಮ್ಮ ಮೂವಿ ಡೇಟ್ ಅನೌನ್ಸ್ ಆಗುತ್ತೆ, ಎಲ್ಲರೂ ಥಿಯೇಟ್ರಿಗೆ ಬಂದು ನೋಡಿ.
ಅವರು ಸಿಕ್ಸರ್ ಮಾಡಿದಾಗ್ಲಿಂದನೂ ಫಸ್ಟ್ ಸಿನಿಮಾ ಸ್ಟಂಟ್ ಮ್ಯಾನಾಗಿ ಕೆಲಸ ಮಾಡಿದ್ದೀನಿ ಅವ್ರ ಜೊತೆ. ಈಗ ಫೈಟ್ ಮಾಸ್ಟರ್ ಆಗಿದ್ದು ನಂದು ಥರ್ಡ್ ಮೂವಿ ಕರಾವಳಿ. ಫಸ್ಟು ನಮ್ಮ gurudattganiga ಅವರು ನನಗೆ ಅವರು ಅಸಿಸ್ಟೆಂಟ್ ಆಗಿದ್ದಾಗ ನಾನು ಸ್ಟಂಟ್ ಮ್ಯಾನ್ ಇದ್ದಾಗಲಿಂದ ಪರಿಚಯ. ಈಗ ಶೂಟಿಂಗ್ ಟೈಮಲ್ಲಿ ಇವ್ರನ್ನ ನೋಡ್ಬೇಕಾದ್ರೆ ಫಸ್ಟ್ ಆಫ್ ಆಲ್ ಇವರಿಬ್ಬರು ಬಾಂಡಿಂಗು, ನಮ್ಮ DOP ಮತ್ತು ನಮ್ಮ ಡೈರೆಕ್ಟರು, ಅದು ತುಂಬಾ ಅವ್ರ ವೇವ್ ಲೆಂತ್ ತುಂಬಾ ಮ್ಯಾಚ್ ಆಗುತ್ತೆ. ಮತ್ತು ಪ್ರತಿಯೊಂದು ಶಾಟು ಈ ಶಾಟ್ ನಾವು ನೋಡಿದ್ದೀವಿ, ಈ ಶಾಟ್ ಆ ಸಿನಿಮಾದಲ್ಲಿ ಬಂದಿದೆ, ಅದು ಬರದೇ ಇರೋ ಶಾಟ್ ಏನಿದೆ ಅದನ್ನು ಪ್ಲ್ಯಾನ್ ಮಾಡಿ ಮಾಡೋಣ ಅಂತ ಫೈಟ್ ಆಗಲಿ, ಸೀನಲ್ಲಾಗಲಿ, ಪ್ರತಿಯೊಂದು ಶಾಟ್ಗೂ ಬೇರೆ ಥರ ಏನಾದ್ರು ಟೆಕ್ನಿಕಲಿ ಒಂದು ಸ್ವಲ್ಪ ಚಾಲೆಂಜಿಂಗ್ ತೊಗೊಂಡು ಒಂದು ರನ್ನಿಂಗ್ ಶಾಟ್ಗೂ ಒಂದು ರೋಪ್ ತಂದು ರೋಪಲ್ಲಿ ಕ್ಯಾಮ್ರಾ ಫಿಕ್ಸ್ ಮಾಡೋದಾಗಲಿ, ಒಂದು ಸ್ಮಾಲ್ ಬಿಟ್ಗೆ ಟ್ರಸ್ ತಂದು 360 ಶಾಟ್ ಮಾಡಿದ್ದೀವಿ. ಈ ಥರ ಪ್ರತಿಯೊಂದು ನಾವು ತುಂಬ ಸಿನಿಮಾ ನೋಡ್ಕೊಂಡು ಬಂದಿದ್ದೀವಿ. ಇದರಲ್ಲಿ ಹೊಸದಾಗಿ ಏನು ಮಾಡ್ಬೋದು, ಫಸ್ಟ್ ನಮಗೆ ನಾವು ಮಾಡೋದು ಥ್ರಿಲ್ ಅನಿಸ್ಬೇಕು, ಆವಾಗಲೇ ನಾವು ಆಡಿಯನ್ಸ್ಗೆ ಥ್ರಿಲ್ ಮಾಡಿಸ್ಬೋದು ಅನ್ನೋದು ನಮ್ಮ ಡೈರೆಕ್ಟರ್ ಪಾಯಿಂಟ್ ಆಫ್ ವ್ಯೂ. ನಮ್ಮ ಪ್ರಜ್ವಲ್ ಸರ್ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ, ಆ್ಯಕ್ಚುಲಿ ಇಲ್ಲಿ ಈ ಸೀಕ್ವೆನ್ಸ್ ನಾನು ಬಂದಿರೋದು, ಇಲ್ಲಿ ಒಂದು ಮಹಿಷಾಸುರನ್ ಪಾತ್ರ ಇದೆ ನಮ್ಮ ಪ್ರಜ್ವಲ್ ಸರ್ದು. ಸೊ ಆ ಗೆಟಪ್ಪಲ್ಲಿ ಅವ್ರನ್ನ ನೋಡ್ಬೇಕಾದ್ರೆ ಆ್ಯಕ್ಚುಲಿ ನನಗೇನೆ ತುಂಬಾ ಖುಷಿ ಆಯಿತು. ಖುಷಿ ಅನ್ನೋದಕ್ಕಿಂತ ಒಂದು ಕಾಂತಾರ ಆದಮೇಲೆ ನನಗೆ ಇದು ಮತ್ತೆ ಇನ್ನೊಂದ್ಸರಿ ಒಂದು ಒಳ್ಳೆ ರೂಟೆಡ್ ಕತೆ, ಇದು ರೂಟೆಡ್ ಕತೆ. ಅದರಲ್ಲೂ ಈ ಒಂದು ಪಾತ್ರ ಏನಿದೆ, ಅದಕ್ಕೆ ಫೈಟ್ ಕಂಪೋಸ್ ಮಾಡ್ತಿರೋದು ನನಗೂ ತುಂಬಾ ಥ್ರಿಲ್ ಅನ್ನಿಸ್ತಿದೆ. ಈ ಫೈಟಲ್ಲಿ ಬರುವಂಥ ಮೊಮೆಂಟ್ಸು ಆಡಿಯನ್ಸ್ಗೆ ಗೂಸ್ ಬಂಪ್ಸ್ ಕೊಟ್ಟೆ ಕೊಡುತ್ತೆ.
ಯಾರು ಇನ್ಕ್ಲೂಡ್ ಮಾಡ್ಕೊಳ್ಳಲ್ಲ ಚಿತ್ರೀಕರಣದ ಒಳಗಡೆ, ಮೀಡಿಯಾನ ಒಂದು ಸಣ್ಣ ಡಿಸ್ಟೆನ್ಸ್ ಅಲ್ಲೇ ಇಡ್ತಾರೆ ಅಂತ ಅನ್ನೋದೊಂದಿತ್ತು, ಒಂದು ಡಿಸ್ಕಷನ್ ಇತ್ತು. ಅದನ್ನ ಸ್ವಲ್ಪ ಅದ್ರಲ್ಲಿ ಏನಾದ್ರೂ ಒಂದ್ ಸಣ್ಣ ಎಫರ್ಟ್ ಹಾಕ್ಬೇಕು ಅದು ಚೇಂಜ್ ಆಗೋದಕ್ಕೆ ಅಂತ ಅನ್ನೋದು ಯಾವಾಗ್ಲೂ ಮನ್ಸಲ್ಲಿ ಕೊರಿತಾ ಇತ್ತು. ಸೊ ಇದೊಂದು ಅಪರೂಪದ ಅವಕಾಶ ನಮಗೆ, ಕರಾವಳಿಯ ಚಿತ್ರತಂಡವಾಗಿ ನಮ್ಗೊಂದು ಅಪರೂಪದ ಅವಕಾಶ. ನಿಮಗೆ ಚಿತ್ರೀಕರಣವನ್ನ ಈ ತರದ್ದು ಒಂದು ರೂರಲ್ ರೂಟೆಡ್ ಫಿಲ್ಮ್ ನಡೆಯುವ ಚಿತ್ರೀಕರಣ ಸ್ಥಳಕ್ಕೆ ಮಂಗಳೂರಿಗೆ ಆಕ್ಚುಲಿ ಕರೆಸ್ಬೇಕು ಅಂತ ಪ್ಲಾನ್ ಇತ್ತು. ಅನ್ಫಾರ್ಚುನೇಟ್ಲಿ ಆಗ್ಲಿಲ್ಲ, ವೆದರ್ ಸಪೋರ್ಟ್ ಮಾಡ್ಲಿಲ್ಲ, ಮಳೆ ಗಿಳೆ ಆ ಥರದ್ದೆಲ್ಲ ನಡೀತಾ ಇತ್ತು. ಸೊ ಕೊನೆಯ ಹಂತದ ಚಿತ್ರೀಕರಣಕ್ಕೆ ರೀಚ್ ಆಗಿದ್ದೀವಿ. ಕೊನೆಯ ದಿನದ ಚಿತ್ರೀಕರಣ, ಕೊನೆಯ ಹಂತದ ಚಿತ್ರೀಕರಣ. ಕರಾವಳಿ ಅಂತ ಅನ್ನೋದು very very special journey for me. ನಾನೊಂದು 10 ವರ್ಷಗಳ ಕಾಲ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿದ್ದೆ. ಸುದೀಪ್ ಸರ್ ಜೊತೆಗಿದ್ದೆ, ಎಸ್ ನಾರಾಯಣ್ ಸರ್ ಜೊತೆಗಿದ್ದೆ. ಅದಾದ್ಮೇಲೆ ಅಂಬಿ ನಿಂಗ್ ವಯಸ್ಸಾಯ್ತು ಫಿಲ್ಮಿಂದ ಜರ್ನಿ ಶುರುವಾಯ್ತು. ಅಲ್ಲಿಂದ ಬೇರೆ ಬೇರೆ ಸಿನಿಮಾಗಳಲ್ಲಿ ಕ್ರಿಯೇಟಿವ್ ಡೈರೆಕ್ಟರ್ ಆಗಿ ಅಥವಾ ರೈಟರ್ ಆಗಿ ಬೇರೆ ಬೇರೆ ವಿಭಾಗಗಳನ್ನು ನೋಡಿರ್ಬೋದು. ಎಡಗೈ ಅಪಘಾತಕ್ಕೆ ಕಾರಣ ಪ್ರೊಡಕ್ಷನ್ನು, ನಿರ್ಮಾಣ ಸಂಸ್ಥೆನೂ ಆಯ್ತು. ಆದ್ರೆ ಕರಾವಳಿ ಅಂತ ಅನ್ನೋದು very special journey for me. ನಾನು ಕುಂದಾಪುರದವನು, ಅಲ್ಲಿ ಹುಟ್ಟು ಬೆಳೆದವನು. ಅಲ್ಲಿಯ ಕತೆ ಒಂದು ರೂಟೆಡ್ ಫಿಲ್ಮ್ನ, ಒಂದು ಕಲ್ಚರ್ಡ್ ಬೇಸ್ಡ್ ರೂಟೆಡ್ ಫಿಲ್ಮ್ನ, ಒಂದು ಕಂಬಳ, ಒಂದು ಮನುಷ್ಯ ಮತ್ತು ಪ್ರಾಣಿಗಳ ನಡುವೆ ನಡೆಯುವ ಕಥೆಯನ್ನ, ಆ ಪ್ರಾಣಿಗಳ ಪ್ರಪಂಚದ ಹಿಂದಿನ ಕಥೆಯನ್ನ ಇಡೀ ಪ್ರಪಂಚಕ್ಕೆ ತಲುಪಬೇಕು, ಇಡೀ ಪ್ರಪಂಚಕ್ಕೆ ಹೇಳಬೇಕು ಅಂತ ಅನ್ನೋದು ಒಂದು ಆಸೆ ಆಗಿತ್ತು. ಅದಿವತ್ತು ಚಿತ್ರೀಕರಣದ ಭಾಗ ಮುಕ್ತಾಯಗೊಂಡಿದೆ.
ಈ ಜರ್ನಿ ಶುರುವಾದಾಗ it is very limited film. ಅಲ್ಲಿಂದ ಪ್ರಜ್ವಲ್ ಅವ್ರಿಗೆ ಹೋಗಿ ಮಾತಾಡ್ತೀವಿ. ಅವ್ರು ಬಹಳ ಪ್ರೀತಿಯಿಂದ ಇಲ್ಲ, ಇದೊಂದು ಬೇರೆ ಥರದ ಸಿನಿಮಾ ಮಾಡೋಣ ಗುರು ಅಂತ ಅಲ್ಲಿಂದ ಶುರುವಾಗುತ್ತೆ journey. That is how we started our journey. He is the one who joined hands from the beginning. ಅಲ್ಲಿಂದ ನಮ್ಮ ಜರ್ನಿ ಶುರುವಾಗುತ್ತೆ. VK Film is the one who joined hands for us. ಅಲ್ಲಿಂದ ನಮ್ಮ ಜರ್ನಿ ಶುರುವಾಗುತ್ತೆ. ಅದಾದ್ಮೇಲೆ ಕಾಸ್ಟ್ ಅಂಡ್ ಕ್ರೂ ಒಬ್ಬೊಬ್ಬರಾಗಿ ಜೊತೆ ಆಗ್ತಾರೆ. ಮಿತ್ರ ಸರ್ ಬರ್ತಾರೆ, ಸಂಪದ ಅವ್ರು ಬರ್ತಾರೆ, ಶ್ರೀಧರ್ ಸರ್ ಬರ್ತಾರೆ, Abhimanyu Sadanandan DOP, he joined us. So ಹಾಗೆ ನಮ್ಮ ಜರ್ನಿ ಶುರುವಾಗುತ್ತೆ. ಅದಾದ್ಮೇಲೆ ಸಚಿನ್ ಬಸ್ರೂರ್ ಜಾಯ್ನ್ ಆಗ್ತಾರೆ. ಅದಾದ್ಮೇಲೆ ಒಂದು ಫಸ್ಟ್ ಟೀಸರ್ ಆಚೆ ಬರುತ್ತೆ. I think, I am sure ನೀವು ಇಲ್ಲಿರುವ 90% ಜನ ಎಲ್ಲರೂ ಆ ಫಸ್ಟ್ ಟೀಸರ್ನ ನೋಡಿದ್ದೀರಾ ಅಂತ. ಫಸ್ಟ್ ಟೀಸರ್ ಬಂದಾಗ ಒಂದು ಬಜ್ ಆಗುತ್ತೆ.
ಕೋಲ, ಅಲ್ಲಿ ಯಕ್ಷಗಾನ, ಅಲ್ಲಿ ಕಂಬಳ, ಅದು ಒಂದು ಸ್ಪರ್ಧೆ ಆಗಲಿ ಒಂದು ಜಾನಪದ ಕಲೆಯಾಗಲಿ ಅಲ್ಲ, ಆ ಒಂದು ಪಾರ್ಟ್ ಆಫ್ ಲೈಫ್. ಕಂಬಳ ಅಂತ ಹೇಳಿದ ತಕ್ಷಣ ಕೋಣ. ನಮ್ಮ ಸಿನಿಮಾದಲ್ಲಿ ಈ ಕರಾವಳಿಯಲ್ಲಿ ಕೋಣ ಹೊಡೆದಕ್ಕಿಂತ ಜಾಸ್ತಿ ಹೊಡೆದಂಥವ್ರು ನಮ್ಮ ಟೆಕ್ನಿಷಿಯನ್ಸ್. ಅವರ ಆ ಶಕ್ತಿ, ಆ ಫೋರ್ಸ್. ಡೈರೆಕ್ಟರು gurudattganiga ಅವರು ಒಂದು ಕನಸ್ಕೊಂಡಿದ್ರು, ಎಲ್ಲೂ ಕಾಂಪ್ರಮೈಸ್ ಆಗದ ರೀತಿಯಲ್ಲಿ. ಅಂದರೆ ನಾನು ಎಷ್ಟು ಸಿನಿಮಾಗಳಲ್ಲಿ 100ಕ್ಕೂ ಮೇಲೆ ಸಿನಿಮಾಗಳಲ್ಲಿ ಅಭಿನಯಿಸಿದ್ದೀನಿ, ತುಂಬ ದೊಡ್ಡ ದೊಡ್ಡ ನಿರ್ದೇಶಕರ ಅಭಿನಯಿಸಿದ್ದೀನಿ. ಆದರೆ ಒಂದು ವಿಷನ್ ಇಟ್ಕೊಂಡು ಆ ಗೋಲ್ ರೀಚ್ ಮಾಡೋದಕ್ಕೆ ಹೇಗಾದರೂ ಮಾಡಿ ಶತಾಯುಗತಾಯ ಆ ಕನಸನ್ನ ನೆರವೇರಿಸಿ ಇವತ್ತು ಕೊನೆಯ ದಿನದ ಚಿತ್ರೀಕರಣಕ್ಕೆ ಬಂದಿದ್ದಾರೆ ಅಂತ ಹೇಳಿದ್ರೆ ಅವರಿಗೆ ನಾನು ಕಂಗ್ರ್ಯಾಚುಲೇಟ್ ಮಾಡಬೇಕು. ಇಷ್ಟು ದೊಡ್ಡ ಕಲಾವಿದರ ಬಳಗವನ್ನು ಇಟ್ಕೊಂಡು ರಮೇಶ್ ಇಂದ್ರ ಅವರು, ಶ್ರೀಧರ್ ಸರ್ ಹಿರಿಯ ಕಲಾವಿದರು, ನನ್ನ ಆತ್ಮೀಯ ಗೆಳೆಯ ಪ್ರಜ್ವಲ್ ಅವರು, ಸಂಪದ, ರಾಜ್ ಬಿ ಶೆಟ್ಟಿ, ಇಷ್ಟು ಕಲಾವಿದರನ್ನ ಒಟ್ಟು ಸೇರಿಸಿ ಇಲ್ಲಿವರೆಗೆ ಅವರು ಕಾಣದ ರೀತಿಯಲ್ಲಿ, ಇಲ್ಲಿವರೆಗೆ ಅವರು ಮಾಡದೇ ಇರೋ ಪಾತ್ರವನ್ನು ಒಂದು ವಿಶೇಷವಾಗಿ ಕಾಣಿಸ್ಬೇಕು ಅನ್ನೋ ಒಂದು ಕನಸನ್ನು ಕಂಡುಕೊಂಡು ಆ ಕಲರ್ ಪೈಲಟ್ ಆಗಿರ್ಬೋದು, ಅಲ್ಲಿ ವಾತಾವರಣವಾಗಿರ್ಬೋದು, ಅದನ್ನು ಸಿನಿಮಾವನ್ನು ಚಿತ್ರೀಕರಿಸುವ ಒಂದು ವಿಧಾನ ಆಗಿರ್ಬೋದು, ಭಾಳ ದೊಡ್ಡ ಚಾಲೆಂಜ್. ಕೋಣಗಳ ಜೊತೆ, ಅಲ್ಲಿ ಜನರ ಜೊತೆ, ಮಂಗಳೂರಲ್ಲಿ ಗೊತ್ತಿದೆ ನಿಮಗೆ, ಆ ಕಲೆಗೆ ಭಾಳ ಪ್ರಾಧಾನ್ಯವನ್ನು ಕೊಡ್ತಾರೆ. ಆ ಕಂಬಳದ ಗದ್ದೆಯಲ್ಲಿ ಚಪ್ಪಲಿ ಹಾಕೊಂಡು ಯಾರು ಹೋಗೋದಿಲ್ಲ, ಹೋಗಬಾರ್ದು ಆ ಸಿಸ್ಟಮನ್ನು. ಅದು ಸಹ ನಾವು ಒಂದು 1000 ಜನ ಜೂನಿಯರ್ಸು, 1200 ಜನ ಜೂನಿಯರ್ಸು, 200-300 ಕೋಣಗಳು, ಅದನ್ನು ರೀಚ್ ಮಾಡಬೇಕು. ಗದ್ದೆಗೆ ಹೋದ್ರೆ ನಾವು ಕ್ಯಾರವನ್ ಸಿಗೋದಿಲ್ಲ, ಇನ್ನೊಂದು ಸಿಗೋದಿಲ್ಲ, ವ್ಯವಸ್ಥೆ ಎಲ್ಲವನ್ನೂ ಕೂಡ ಬಿಟ್ಟು ನಾವೆಲ್ಲರೂ ಕೂಡ ಕಲಾವಿದರು ಅನ್ನೋದನ್ನು ಮರೆತು ನಾವೆಲ್ಲ ಹೊಸ ಕಲಾವಿದರು, ಹೊಸದಾಗಿ ಚಿತ್ರರಂಗಕ್ಕೆ ಬಂದಿದ್ದೀವಿ, ನಿರ್ದೇಶಕರ ಕನಸಿಗೆ ನಾವು ಸಹಕಾರ ಆಗಬೇಕು ಅಂತೇಳಿ ನಮ್ಮಿಂದ ಅವರು ಕೆಲಸವನ್ನು ಪಡ್ಕೊಂಡಿದ್ದಾರೆ. ನಾವು ಅಭಿನಯಿಸಿಲ್ಲ. ನಾನಾಗಲಿ ಘಂಟಾಘೋಷವಾಗಿ ಹೇಳ್ತೀನಿ, ಶ್ರೀಧರ್ ಸರ್ ಆಗಲಿ, ನಮ್ಮ ರಾಜ್ ಬಿ ಶೆಟ್ಟಿಯವರಾಗಿರಲಿ, ರಮೇಶ್ ಇಂದ್ರವರಾಗಿರಲಿ, ಯಾರಾಗಿರಲಿ, ಯಾರು ಕೂಡ ಅಭಿನಯಿಸಿಲ್ಲ. ನಮ್ಮ ಕೈಯಲ್ಲಿ ಅಭಿನಯ ಇದು ಬೇಡ, ಇದು I don't want this, ಈ ಎಕ್ಸ್ಪ್ರೆಷನ್ಸ್ ನನಗೆ ಬೇಕಾಗಿಲ್ಲ. ಸಣ್ಣ ಸಣ್ಣ ಮೈನ್ಯೂಟ್ ಥಿಂಗ್ಸನ್ನು ಕೂಡ ನಮ್ಮನ್ನು ತಿದ್ದಿ ತೀಡಿ ಇವ್ರು ಹೇಳ್ದಂಗೆ ಒಂದು ಹೆಡ್ ಮಾಸ್ಟರ್ ರೀತಿಯಲ್ಲಿ ನಮಗೆ ಆ್ಯಕ್ಟಿಂಗೇ ಬರಲ್ವೇನೋ ಅನ್ನೋ ಮಟ್ಟಕ್ಕೆಲ್ಲ ನಮಗೆ ಹೇಳಿದ್ದಾರೆ. ಅದನ್ನು ನಾನು ಸಿನಿಮಾನ ಅಲ್ಲ, ಅವ್ರು ಮಾಡಿಸಿದಾರೆ ಅದು. ಏ ಬೇಡ, ಅದು ನನಗೆ ಬೇಡ, ಇದು ಬೇಕು, ಇದು ಬೇಕು ನನಗೆ. ನೀವು ಇಲ್ಲ ಮಿತ್ರ ಸರ್, ನೀವು ಗಡ್ಡ ಬಿಡಲೇಬೇಕು, ಗಡ್ಡ ಉದ್ದ ಆಯಿತು ಕಟ್ ಮಾಡಿ, ಇದು ಹಿಂಗೆ ಇರಬೇಕು, ಚಪ್ಪಲಿ ಹಾಕ್ಬಾರ್ದು, ನೀವು ಹಿಂಗೇ ಇರಬೇಕು, ಮೊದಲೇ ಕಪ್ಪು ನಾನು, ಇನ್ನೂ ಟ್ಯಾನ್ ಆಗಬೇಕು ಅಂದರು. ಅದು ಹೆಂಗಪ್ಪ ಅದು ಗೊತ್ತಿಲ್ಲ. ಪುನಃ ಮೇಕಪ್ ಏನು ಕರೆಸಿ ಮುಖಕ್ಕೆಲ್ಲ ಏನೋ ಸ್ವಲ್ಪ ಮಸಿ ಗಿಸಿ ಎಲ್ಲ ಬಳಸಿ ಸರ್, ಅವನೇ ಹೇಳಿದ್ರು, ಮೇಕಪ್ ಏನು ಹೇಳಿದ್ರು ಸರ್, ಮಸಿ ಯಾವುದು ನಿಮ್ಮ ಮುಖ ಏನೋದು ಗೊತ್ತಾಗ್ತಾ ಇಲ್ಲ ಸರ್ ಅಂತೆಲ್ಲ ಹೇಳಿಸಿ ಕಷ್ಟ ಬಿದ್ದು ಪ್ರಿಪೇರ್ ಮಾಡಿ ನಾನು ಹಿಂದೆಂದೂ ಮಾಡಿದಂಥ ಒಂದು ಪಾತ್ರ, ನನ್ನ ಜರ್ನಿಯ, ನನ್ನ ಸಿನಿಮಾ ಜರ್ನಿಯ ಅದ್ಭುತ, ಎಲ್ಲರೂ ಉಬ್ಬೇರಿಸುವಂಥ ರೀತಿಯಲ್ಲಿ ನನ್ನ ಕೈಲಿ ಅಭಿನಯಿಸಿ ತೆಗೆಸಿದ್ದಾರೆ.